Good morning sir, ನನ್ನ ಹೆಸರು ಕುವೆಂಪು, ಫಸ್ಟ್ ಇಯರ್ BA ಇಂದ ಓದ್ತಾ ಇದ್ದೀನಿ. ನಮ್ಮ ಕ್ವಶನ್ ಏನಂದರೆ, ಈಗಿನ ಸೊಸೈಟಿಲಿ ಚೀಫ್ ಎಡಿಟರ್ಸ್ ಅಥವಾ ಎಡಿಟರ್ಸ್ಗೆ ತಮ್ಮ ಸೇಫ್ಟಿಗೋಸ್ಕರ ಗನ್ ಇಟ್ಕೊಳ್ಳೋ ಪರಿಸ್ಥಿತಿ ಬಂದಿದೆ, ಅದಕ್ಕೆ ಏನು ಕಾರಣ ಅಂತ?
ಸೇಫ್ಟಿಗೋಸ್ಕರ ಗನ್ನು, ಓಕೆ. ನಾನು ravibelagere ಹತ್ರ ಗನ್ನಿತ್ತು, ಅವ್ರ ಗನ್ ನನ್ನ ಕೈಲಿ ಕೊಡ್ತಿದ್ರು ಟ್ರಾವೆಲ್ ಮಾಡುವಾಗ. ಡ್ರೈವರ್ ರಾಜು ಇರ್ತಿದ್ರು. ನಾನು ಜರ್ನಲಿಸ್ಟ್ ಆದಾಗ ನನ್ನೊಂದೊಂದು ರೆಸಲ್ಯೂಷನ್ ಇತ್ತು, ಗನ್ನು ಗನ್ಮ್ಯಾನು ಡ್ರೈವರ್ ಇಟ್ಕೋಬಾರ್ದು ಅಂತ. ಇದನ್ನ ಇಟ್ಕೊಳ್ಳದೆ ಜರ್ನಲಿಸಮ್ ಮಾಡ್ಬೇಕು ನಾನು ಅಂತ ನನ್ನ ರೆಸಲ್ಯೂಷನ್ ಇತ್ತು. ಚಪ್ಪಾಳೆ ಹೊಡಿಬೇಡಿ. ಅದ್ರ ಪೈಕಿ 2 ರೆಸಲ್ಯೂಷನ್ ನಾನೇ ಮುರಿದಿದ್ದೀನಿ, ಗನ್ನು ಮತ್ತು ಡ್ರೈವರು 2. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ ನನಗೆ 6 ತಿಂಗಳಿಗೆ ಒಂದ್ಸಲ ಪ್ರೆಷರ್ ಬರುತ್ತೆ, ಇಲ್ಲ ನೀವು ಗನ್ ಮ್ಯಾನ್ ಇಟ್ಕೋಬೇಕು, ಗನ್ ಮ್ಯಾನ್ ಇಟ್ಕೋಬೇಕು ಅಂತ. I say no. ಪತ್ರಕರ್ತರು ಜನಸಾಮಾನ್ಯರ ಮಧ್ಯೆ ಬೆರೆಯದೇ ಹೋದರೆ ನಿಜವಾದ ಕಥೆಗಳು ಅವ್ರಿಗೆ ಬರೋದಿಲ್ಲ, ಗನ್ಮ್ಯಾನ್ಗಳು ಅದನ್ನು ತಡೀತಾರೆ. ಅದು ಒಂದು ಕಾರಣ. ಹೌದು, ಪರಿಸ್ಥಿತಿ ಬಂತು ಅಂತಂದರೆ ಅಂಥ ಪರಿಸ್ಥಿತಿ ತಂದುಕೊಳ್ಳದೇನೂ ಪತ್ರಿಕೋದ್ಯಮ ಮಾಡಬಹುದು. ಅಂಥ ಪತ್ರಿಕೋದ್ಯಮ ಆಗೋದಕ್ಕೆ ನನಗಿಷ್ಟ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು 2 ತಿಂಗಳು 3 ತಿಂಗಳು ನನಗೆ ಬೆದರಿಕೆ ಕರೆಗಳು ಬರದೇ ಹೋದರೆ 2 ತಿಂಗಳು 3 ತಿಂಗಳು ನಾನೇನು ಕೆಲಸನೇ ಮಾಡಲಿಲ್ವೇನೋ ಅನ್ಸುತ್ತೆ. ಸೊ I am ಜರ್ನಲಿಸಮಿಗೆ ಬಂದು ಏನನ್ನ ಮಾಡಬಹುದು ಅದನ್ನು ಮಾಡಿದ ಕಾರಣಕ್ಕಾಗಿ ಥ್ರೆಟ್ಸ್ ಇರ್ತವೆ ಮತ್ತು ಅದರ ಬಗ್ಗೆ ನನಗೆ ಸಂತೋಷ ಇದೆ.
ಸರ್ ನಮಸ್ಕಾರ, ನನ್ನ ಹೆಸರು ಜಿತೇಂದ್ರ ಅಂತೇಳಿ ಸರ್, ದಾವಣಗೆರೆಯಿಂದ ಬಂದಿದ್ದೀನಿ. ನೀವು ಸರ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಅಂತ ಶಿಷ್ಯಂದ್ರಾಗಿ ಕೆಲಸ ಮಾಡಿರೋಕ್ಕೆ ಗುರುಗಳು ಸಿಕ್ಕಿದ್ರು ಅಂತ ಹೇಳಿದಿರಿ ಸರ್. ನಾವು ಪತ್ರಕರ್ತರಾಗಿ ಅಂಬೆಗಾಲ ಇಡ್ತಿದ್ವಿ ಸರ್. ಈಗ ಅಂತ ಒಬ್ಬ ಗುರುಗಳ ಅವಶ್ಯಕತೆ ನಮಗಿದೆ ಸರ್. ಆದಷ್ಟು ಬೇಗ ನಿಮ್ಮನ್ನ ಮತ್ತೆ ಮೇಡಮ್ ಅವ್ರನ್ನ ಮೀಟ್ ಮಾಡ್ತೀವಿ, ನಮಗೊಂದು ಅವಕಾಶ ಕೊಡ್ರಿ. ಅಂಡ್ ನಾನು ಪದವಿ ಮುಗಿಸಿದ್ದು 2 ವರ್ಷದ ಹಿಂದೆ ಸರ್. ಆದ್ಮೇಲೆ ಮೇಡಮ್ ಅವ್ರನ್ನ ಆಫೀಸ್ ಬಂದು ಒಂದು ಮೀಟ್ ಮಾಡಿದ್ದೆ. ನಾನು ಹಿಂಗೆ ಒಂದು ಕನಸಿದೆ, ಹಿಂಗೆ ಆಫೀಸಲ್ಲಿ ಬಂದು ಕೆಲಸ ಮಾಡ್ಬೇಕಂತೇಳಿ. ಆಯ್ತು, ನೀನು ಮುಗಿಸ್ಕೊಂಡು ಡಬಲ್ ಡಿಗ್ರಿ ಮುಗಿಸ್ಕೊಂಡು ಇಲ್ಲಿ ಬಾ ಅಂತ ಹೇಳಿದ್ರು. ಈಗ ಆಲ್ರೆಡಿ ದಾವಣಗೆರೆಯಲ್ಲಿ ಸ್ನಾತಕೋತ್ತರ ಪದವಿ ಮಾಡ್ತಿದ್ದೀನಿ ಸರ್. ಡಿಗ್ರಿ ಮುಗಿಸಿ ಒಂದು ಸ್ವಲ್ಪ ದಿನ ಒಂದು ಲೋಕಲ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದೆ ಸರ್ ನಾನು, ಜನತಾವಾಣಿ ಅಂತೇಳಿ. ಆ ಜನತಾವಾಣಿ ನನಗೆ 3 ತಿಂಗಳಿಗೆ 5,000 ರೂಪಾಯಿ ಕೊಟ್ಟು ಸರ್. ಸಂಭಾವನೆ ಕಡಿಮೆ ಅಂತೇಳಿ ಮುಂದೆ ಏನು ಮಾಡ್ಬೇಕಂತೇಳಿ ಇನ್ನೂ ನಾವು ಹೆಚ್ಚಿಗೆ ಜ್ಞಾನ ಪಡ್ಕೊಂಡು ಇಲ್ಲಿ ಬರ್ಬೇಕಂತ ಹೇಳಿದ್ಮೇಲೆ ಮೇಡಮ್ ಅವರ ಒಂದು ಸಹಾಯ ಕೇಳಿ ಸರ್. ನಾನು ಈ ಒಂದು ವರ್ಷ ಆಯ್ತು ಇಲ್ಲಿಂದ ಮೇಡಮ್ ಅವ್ರ ಪತ್ರಿಕೆ ಸ್ಟಾರ್ಟ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ದಾವಣಗೆರೆ ಪತ್ರಿಕೆ ಬರ್ತಿದೆ. ಆ ಪತ್ರಿಕೆ ನಾನು ಹಂಚ್ತಿದ್ದೀನಿ. ಒಂದು ವರ್ಷದಿಂದನೂ ದುಡ್ಡು ಹಾಕಿಲ್ಲ.
ಓಕೆ,
ಇದನ್ನ ಹೇಳ್ಕೊಳಕ್ಕೆ ನಾನು ಸಂತೋಷ ಆಗ್ತಿದೆ ಸರ್. ಆ ದುಡ್ಡನ್ನ ನಾನು ಬಳಸ್ಕೊಂಡು ರೂಮ್ ಬಾಡಿಗೆ ಮತ್ತೆ ನಾನು ಓದಿ ಖರ್ಚು ಮಾಡ್ಕೊಂಡು ಒಂದು ಕನಸಿಟ್ಕೊಂಡು ಓದ್ತಿದ್ದೀನಿ ಸರ್. ಆದ ಕಾರಣ ಸರ್ ಬಗ್ಗೆ ನೀವು ಹಂಗೆ ಹೇಳಿದ ಹೇಳ್ಮೆ ನಮಗೆ ಒಬ್ಬ ಗುರುಗಳ ಅವಶ್ಯಕತೆ ಇದೆ ಸರ್, ನಮಗೆ ಒಂದು ಸಹಾಯ ಮಾಡಿ ಹೇಳ್ತಾ ನನ್ನ ಪ್ರಶ್ನೆ ಬಂದ್ಬಿಟ್ಟು, ಇಂದಿನ ದಿನಮಾನಗಳಲ್ಲಿ ಯುವಕರು ಓದಿನ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತದೆ ಸರ್. ಯಾಕಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗ್ಬೋದು ಅಥವಾ ಇನ್ನೊಂದು ಏನಪ್ಪ ಅಂತ ಹೇಳ್ಬೇಕು.
ಉತ್ತರನೂ ನೀವೇ ಹೇಳ್ತಿದ್ದೀರಾ?
ಒಂದು ನಿಮಿಷ, ಅಂದರೆ ಜನರಲೈಸ್ ಮಾಡೋದು ಬೇಡ, ಜನರಲೈಸ್
ಇಲ್ಲ ಇಲ್ಲ
ಹಾ, ಅದಕ್ಕೆ ಪ್ಲೀಸ್ ಸ್ಟ್ರೈಟ್ ಇರಲಿ.
ಮಾಡೋದು ಬೇಡ.
ಯಾಕಂತ ಹೇಳಿದ್ರೆ ಆಸಕ್ತಿ ಬರೇ 30 ಸೆಕೆಂಡ್ ಸ್ಟೇಟಸ್ಗೆ, 15 ಸೆಕೆಂಡ್ ಸ್ಟೋರಿಗೆ ಮುಡುಪಾಗಿಟ್ಬಿಡಿ ಸರ್. ಅದ್ರ ಬಗ್ಗೆ ಯುವಕರನ್ನ ಓದಿನ ಕಡೆಗೆ ತರಬೇಕಂತ ಹೇಳಿದ್ರೆ ನಿಮ್ಮ ಸಲಹೆ ಏನ್ ಕೊಡ್ತೀರಿ sir?
Okay, right.
Okay, first ಹೇಳಿದ್ರಲ್ಲ ನೀವು, ಈ ನಾನು ಮೆಂಟರ್ ಆಗ್ತೀನಿ ಅನ್ನೋ ಪೇಷನ್ಸು ಯಾರಿಗೂ ಇಲ್ಲ. ನನಗೆ ಇಂಥವರಿಂದ ನಾನು ಮೆಂಟರ್ಶಿಪ್ ತಗೊಳ್ತೀನಿ ಅಂತ ಹೇಳೋ ಪೇಷನ್ಸು ಯಾರಿಗೂ ಇಲ್ಲ. ಬದಲಾದ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ, ಅದನ್ನು ಒಪ್ಕೊಳ್ಬೇಕು. ಇವತ್ತು ಯಾರೋ ಒಬ್ಬ ಸಂಪಾದಕರ ಗರಡಿಯಲ್ಲಿ ಪಳಗಿದ ತಂಡ ಇದು ಅಂತ ಹೇಳ್ಬೋದಾದಂಥ ಯಾವ ತಂಡವೂ ಇಲ್ಲ. ಹಿಂದೆ ಇರ್ತಿತ್ತು ಹಂಗೆ ತಂಡಗಳು, ಇವ್ರು ತಯಾರು ಮಾಡಿದಂಥ ಜರ್ನಲಿಸ್ಟ್ಗಳು ಅಂತ. ಆ ಥರದ್ದು ಇಲ್ಲ ಈಗ. ಎಲ್ಲರೂ ಅರ್ಜುನನಷ್ಟು ಭಾಗ್ಯಶಾಲಿಗಳಾಗಿರೋದಿಲ್ಲ. ದ್ರೋಣಾಚಾರ್ಯನ ಹತ್ರ ಡೈರೆಕ್ಟ್ ಶಿಕ್ಷಣ ಪಡೆಯುವಷ್ಟು ಉಳಿದವ್ರು ಏಕಲವ್ಯರಾಗಬೇಕಾಗತ್ತೆ. ಸೊ ಏಕಲವ್ಯರಾಗ್ತೀರಾ, ಅರ್ಜುನರಾಗ್ತೀರಾ, ಅದು ನಿಮಗೆ ಬಿಟ್ಟಂಥದ್ದು. ಇನ್ನು ಹೌದು, ಜನರ ಪೇಷನ್ಸ್ ಕಡಿಮೆ ಆಗಿದೆ, ಅದು ಇದು ಬದಲಾದ ಕಾಲಘಟ್ಟ ಇದು. 10 ವರ್ಷದಿಂದ ಜರ್ನಲಿಸಮ್ಗೆ ಅದರದೇ ಆದ ಚಾಲೆಂಜ್ ಇತ್ತು. 20 ವರ್ಷದಿಂದ ಇನ್ನೂ ದೊಡ್ಡ ಚಾಲೆಂಜ್ಗಳಿದ್ವು. 30 ವರ್ಷದಿಂದ ಜರ್ನಲಿಸಮ್ ಮಾಡಿದವ್ರ ಬಗ್ಗೆ ನನಗೆ ವಿಶೇಷವಾದ ಗೌರವ. ಯಾಕಂದ್ರೆ ಗೂಗಲ್ ಇಲ್ಲದೆ ಇರೋ ಕಾಲದಲ್ಲಿ ಅವರು ಜರ್ನಲಿಸಮ್ ಮಾಡಿದ್ರು ಅಂತ. ಗೂಗಲ್ ಇಲ್ಲದೆ ಇರೋ ಕಾಲದಲ್ಲಿ ಜರ್ನಲಿಸಮ್ ಮಾಡಿದ್ರು ಅವರು. ಈಗ ಹೌದು, ಕಾಲ ಬದಲಾಗಿದೆ, ನಮ್ಮ ಕಾಂಪಿಟೇಷನ್ಗಳು ಜಾಸ್ತಿ. ಒಂದು ಡೈಲಿ news ಪೇಪರ್ಗೆ ಇನ್ನೊಂದು news ಪೇಪರ್ ಅಷ್ಟೇ ಕಾಂಪಿಟೇಟರು. ನನಗೂ ಸ್ಮಿತಾ ರಂಗನಾಥ್ ಅವ್ರಿಗೂ ನಾವಿಬ್ಬರು ಕಾಂಪಿಟೇಟರ್ಸು. ನಾವು ಕಾಂಪೀಟ್ ಮಾಡ್ತಾ ಇರೋದು ಬಿಗ್ ಬಾಸ್ ಜೊತೆಗೆ, ಕ್ರಿಕೆಟ್ ಏನೋ ಮ್ಯಾಚಿನ ಜೊತೆಗೆ. ಒಂದು ಕಡೆ ಅದು TV has become a second screen, ಎರಡನೇ ಸ್ಕ್ರೀನ್. ಫಸ್ಟ್ ಸ್ಕ್ರೀನ್ ಮೊಬೈಲ್ ಆಗಿದೆ. ವಾಟ್ಸಪ್ ಫಾರ್ವರ್ಡ್ಗಳ ಜೊತೆಗೂ ನಾವು ಕಾಂಪೀಟ್ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಮನುಷ್ಯನ ಅತಿ ದೊಡ್ಡ ಸ್ಟ್ರೆಂಗ್ತ್ ಏನಂದ್ರೆ ಅಡಾಪ್ಟಿಬಿಲಿಟಿ. ಆತ ಅಡಾಪ್ಟಬಲ್ ಆಗ್ತಾನೆ. TV ಬಂದಾಗ ಇನ್ನೇನು ರೇಡಿಯೋ ಕತೆ ಮುಗೀತು ಅಂದರು. ರೇಡಿಯೋ ಮತ್ತೆ ಹೊಸ ಹೊಸ ಸ್ವರೂಪಗಳನ್ನು ತಗೊಂಡು ಬಂತು. ರೇಡಿಯೋ ಬಂದಾಗ ಇನ್ನು news ಪೇಪರ್ಗಳನ್ನ ಯಾರು ಓದ್ತಾರೆ ಅಂತಂದರು. ಇನ್ನೂ ತನಕ ಓದ್ತಿದ್ದಾರೆ news ಪೇಪರು, ಇನ್ನೂ ತನಕ ಜನ news ಪೇಪರ್ ಮೇಲೆ ಡಿಪೆಂಡ್ ಆಗ್ತಾರೆ. ಹಾಗೆ ಹೊಸ ಹೊಸ ಮಾರ್ಗಗಳನ್ನು ಜನ ಕಂಡ್ಕೋತಾರೆ. ಏನೋ ಕಾಲ ಕೆಟ್ಟೋಗಿದೆ ಅಂತ ವಿಚಲಿತರಾಗಬಹುದಾದಂಥ ಪರಿಸ್ಥಿತಿಲಿ ನಾವು ಡೆಫಿನೆಟ್ಲಿ ಇಲ್ಲ.
Thank you sir. And Ravi.
Next, last ಪ್ರಶ್ನೆ.
ನಮಸ್ಕಾರ ಅಜ್ಜಿ ಸರ್. ಮೊದಲನೇದಾಗಿ ಸರ್, ravibelagere ಅಪ್ಪಾಜಿಗೆ ಸರ್, ದ್ರೋಣಾಚಾರ್ಯಗೆ ಏಕಲವ್ಯ ಅಂತಾರೆ ಸರ್. ನಂದು ತುಂಬ ದೊಡ್ಡ ಶಿಷ್ಯ ಸರ್. ಕಾರಣ ಇಷ್ಟೇ ಸರ್, ನವೆಂಬರ್ 8, 2020ಯಲ್ಲಿ ಸರ್ ಅವರು ಡೆತ್ ಆದಾಗ ನನಗೆ 7 ಪಾಯಿಂಟ್ ಬ್ಲಡ್ ಆಗಿ ಸರ್, ಕಡಿಮೆ ಆಗಿ ಸರ್, ಡಿಪ್ರೆಷನ್ಗೆ ಹೋಗಿದ್ದೆ. ಮತ್ತೆ ಒಂದು ವರ್ಷ ಅದರಿಂದ ಆಚೆ ಬಂದೆ ಸರ್. ಪ್ರಶ್ನೆ ಏನಂದರೆ ಸರ್, ನೀವು ravibelagere ಅಪ್ಪಾಜಿ ಹತ್ರ ಕೆಲಸ ಮಾಡ್ಬೇಕಾದ್ರೆ ಅವ್ರು ಹೇಳ್ತಿದ್ರು ಸರ್, ಕರ್ಮವೀರ ಶ್ಯಾಮರಾಯರಿಗೆ ನಾನು ಹೆಂಗೆ ಅಚ್ಚುಮೆಚ್ಚಿನ ಶಿಷ್ಯನು, ನನಗೆ ನೀವು ಅಚ್ಚುಮೆಚ್ಚಿನ ಶಿಷ್ಯ ಅಂತ ಹೇಳ್ತಾ ಇದ್ರಿ ಸರ್. ನೀವು ಮತ್ತೆ ಕೇಳ್ತೀರಾ, ಮತ್ತೆ ಅವ್ರನ್ನ ಯಾಕೆ ಅಂತ ಒಳ್ಳೆ ಗುರುವನ್ನ ಬಿಟ್ಟು ಬಂದಿದ್ರಿ ಅಂತ ಕೇಳ್ತೀರಿ ಸರ್. ಅವ್ರು ಹೇಳ್ತಾರೆ, ಒಬ್ಬ ಒಳ್ಳೆ ಗುರು ತುಂಬಾ ಭಾರ ಹೊರಬಾರ್ದು, ಒಂದು ಹೆಣದ ಥರ, ಅದಕ್ಕೆ ಇಳಿಸ್ ಬಂದೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ನೀವು ಮಾರನೇ ದಿವಸಕ್ಕೆ ನೀವು ರಿಸೈನ್ ಕೊಡ್ತೀನಿ ಸರ್ ಆಯ್ ಬೆಂಗಳೂರಿಗೆ. ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಅಭದ್ರತೆ, what next ಅಂತ, ದೈತ್ಯ ಗುರುನ್ ಬಿಟ್ಟು ಹೋಗ್ಬೇಕಂತ ಅಭದ್ರತೆ ಕಾಡ್ಲಿಲ್ವಾ ಸರ್?
ಇಲ್ಲ, ಮಾರನೇ ದಿವಸ ರಿಸೈನ್ ಮಾಡಲಿಲ್ಲ ನಾನು. ಆಗಿದ್ದು ಒಂದ್ಸಲ ಹೇಳ್ಬಿಡ್ತೀನಿ.
ಹಾಂ ಸರ್.
ಪೇಪರ್ ಪ್ರಿಂಟಿಗೆ ಹೋಗಿತ್ತು. ನಾನು ಅವರು ಇಬ್ಬರೇ ಇದ್ವಿ ಆಫೀಸ್ನಲ್ಲಿ.
ಹಾಂ ಸರ್.
ಶರಣು ಅಂತ ಇನ್ನೊಬ್ಬ ಹುಡುಗ ಇದ್ದ.
ಹಾಂ ಸರ್.
ಏನಕ್ಕೂ ಖುಷಿ ಆದ್ರು ಅವರು. ಕರೆದು ಅದೇ ಮಾತನ್ನು ಹೇಳಿದ್ರು, ಒಬ್ಬ ಗುರುವಿಗೆ ತನ್ನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಸಿಗ್ತಾನೆ, ಶ್ಯಾಮರಾಯರಿಗೆ ನಾನು ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದ್ಯಾ ಅಂತಂದ್ರು. ನಾನು ಸುಮ್ಮನೆ ಇಲ್ಲಾರ್ದೆ ಉಪಾಧ್ಯಾಯ ಪ್ರಶ್ನೆ ಕೇಳಿದ್ದದು, ಮತ್ತು ನೀವ್ಯಾಕೆ ಶ್ಯಾಮರಾಯರನ್ನ ಬಿಟ್ಟು ಬಂದ್ರಿ ಅಂತ.
ಹಾಂ ಸರ್.
ಅವರು ಗುರು ಅಂದರೆ ಹೆಗಲ ಮೇಲಿನ ಹೆಣ ಇದ್ದಂಗೆ ಹೊತ್ಕೊಂಡು ಓಡಾಡಬಾರ್ದು ಅಂದರು. ನಾನು ಅಲ್ಲಿಂದ ಅವ್ರ ಕ್ಯಾಬಿನಿಂದ ಹೊರಗೆ ಬಂದ ಮೇಲೆ ಯೋಚನೆ ಮಾಡಿದ್ದು, ravibelagere ಅಪ್ಲೈ ಆಗೋ ಈ ಮಾತು Ajith Hanumakkanavarಗೂ ಅಪ್ಲೈ ಆಗತ್ತಲ್ವಾ ಅಂತ. ಅವ್ರು ನನ್ನ ಗುರುಗಳು ಹೌದು, ಬಟ್ ಹಂಗಂತ ನಾನು ಕಂಪ್ಲೀಟಾಗಿ ನನ್ನ ವೃತ್ತಿ ಜೀವನವನ್ನು ಹಾಯ್ ಬೆಂಗಳೂರಿನಲ್ಲೇ ಕಳಿಬೇಕಾ, ನೆಕ್ಸ್ಟ್ ಯೋಚನೆ ಮಾಡ್ಬೇಕಾ, ಆ ರೀತಿ ಆಲೋಚನೆಗಳು ಬಂತು ನನಗೆ. ಮಾರನೇ ದಿವಸ ನಾನು ರಿಸೈನ್ ಮಾಡಲಿಲ್ಲ, ಹೋಗಿ ಬೆಂಗಳೂರು ಯೂನಿವರ್ಸಿಟಿಗೆ ಹೋಗಿ ಅಡ್ಮಿಷನ್ ಫಾರ್ಮ್ ತಗೊಂಡು ಬಂದೆ.
ಹಾಂ ಸರ್.
ನನಗೊಂದು ಫಾರ್ಮಲ್ ಡಿಗ್ರಿ ಬೇಕು ಅಂತ. ಆಮೇಲೆ ಬಂದು ravibelagere ಹೇಳಿದೆ ನಾನು, ಇಲ್ಲ ನಾನು ಕಾಲೇಜಿಗೆ ಜಾಯಿನ್ ಆಗ್ತೀನಿ, ಅರ್ಧ ದಿವಸ ಕಾಲೇಜು ಅರ್ಧ ದಿವಸ ಕೆಲಸ ಮಾಡ್ತೀನಿ ಅಂತ. ಅರ್ಧ ದಿವಸಕ್ಕೆ ಕೆಲಸಕ್ಕೆ ಬರ್ತೀನಿ, ನಾನು ಸಂಬಳ ಬೇಕಿದ್ರೆ ಕಡಿಮೆ ಕೊಡಿ ಅಂದೆ. ಸಂಬಳ ಏನು ಕಡಿಮೆ ಮಾಡಲಿಲ್ಲ ಅವರು. ಆ್ಯಕ್ಚುಲಿ ಅವ್ರ ಸಂಬಳ ಆವಾಗಿನ ನಾನು ಜಾಯ್ನ್ ಆಗಿದ್ದು 2005. ಆವಾಗ ಅಲ್ಲಿನ ಸ್ಟ್ಯಾಂಡರ್ಡ್, ಹೈ ಬೆಂಗಳೂರಿನ ಸ್ಟ್ಯಾಂಡರ್ಡ್ ಫ್ರೆಷರ್ಸಿಗೆ 3,500 ಸಂಬಳ ಇತ್ತು. ನಾನು ಸಂಬಳದ ದಿನಕ್ಕಿಂತ 11 ದಿವಸ ಮುಂಚೆ ಜಾಯ್ನ್ ಆಗಿತ್ತು. ಫೈನಲಿ ಸಂಬಳ ಬಂದಾಗ ನನಗೆ ಎಷ್ಟು ಸಂಬಳ ಫಿಕ್ಸ್ ಮಾಡಿದ್ದಾರೆ ಅನ್ನೋದೇ ಗೊತ್ತಾಗಲಿಲ್ಲ. 3,500 ಅಂತ ಲೆಕ್ಕ ಹಾಕೊಂಡ್ರೆ 11 ದಿವಸಕ್ಕೆ ಜಾಸ್ತಿ ಇತ್ತದು. ಇದು ಎಷ್ಟು ಸಂಬಳ ಅಂತ ಸಡನ್ಲಿ ಕರೆದು 7,000 ಅಂತ ಹೇಳಿದ್ರು. So I am the first person to get the double salary in HiBangalore. ಮೊಟ್ಟ ಮೊದಲ ಸಂಬಳ ಡಬಲ್ ತಗೊಂಡವನು ನಾನೇ.
ಹಾಂ ಸರ್.
ಅದು ಏನೋ ಆಫೀಸ್ನಲ್ಲಿ ತುಂಬ ಜನರಿಗೆ ಅಸಮಾಧಾನ ಆಗ್ಬಿಟ್ಟಿತ್ತು, ಅದು ಬಂದ ತಕ್ಷಣ ಹೆಂಗೆ ಡಬಲ್ ಸ್ಯಾಲ್ರಿ ತಗೊಂಡ ಇವನು ಅಂತ. ravibelagere ಯಾವಾಗಲೂ ಹೇಳಿದ್ರು, ಒಬ್ಬ ಸಂಪಾದಕನ ಮೂಲ ಸ್ವಭಾವಗಳ ಪೈಕಿ ಗುಣಗ್ರಾಹಿತನವು ಒಂದು ಅಂತ. ಗುಣಗ್ರಾಹಿತನವು ಒಂದು. ಅವ್ರೇನಾದ್ರು ಡಿಕ್ಟೇಟ್ ಮಾಡುವಾಗ ಇಂಗ್ಲೀಷ್ ಶಬ್ದಗಳನ್ನು ಹೇಳಿ ಸ್ಪೆಲ್ಲಿಂಗ್ ಹೆಂಗೆ ಬರೀತಾನೆ ಅಂತ ನೋಡ್ತಾ ಇದ್ರು. ಸ್ಪೆಲ್ಲಿಂಗ್ ಕರೆಕ್ಟ್ ಬಂದರೆ ಒಂದು ಮೆಚ್ಚುಗೆ ಇರ್ತಿತ್ತು. ಇನ್ನ ಸಟಲ್ ವೇ ಅಂತ ಬರೆದ್ರೆ ನೀವು ಸ್ಪೆಲ್ಲಿಂಗಿಗೆ ಒದ್ದಾಡಬಾರ್ದು. SUBTLE ಅಂತ ಬರೆದ್ರೆ ಹಿಂಗೆ ನೋಡಿ ಹೆಂಗೆ ಮಾಡ್ತಿದ್ರು. ಸಿದ್ದರಾಮಯ್ಯ ಬರಿ ಅಂದರೆ YYA ಬರಿತೀವೋ AIAH ಬರಿತೀವೋ ಅಂತ ಗಮನಿಸ್ತಾ ಇದ್ರು ಅವರು. ಅದು ಗುಣಗ್ರಾಹಿತನ ಇರ್ತಿತ್ತಲ್ಲ, ಆ ಗುಣಗ್ರಾಹಿತನದ ಕಾರಣಕ್ಕಾಗಿ. ಸೊ ನಾನು ಪಾರ್ಟ್ ಟೈಮ್ ಮಾಡ್ತೀನಿ ಇನ್ಮೇಲೆ, ನಾನು ಅರ್ಧ ದಿವಸ ಕಾಲೇಜಿಗೆ ಹೋಗ್ತೀನಿ ನಾನು ಅಂತ ಹೇಳಿದಾಗ ಸಂಬಳ ಏನು ಕಡಿಮೆ ಮಾಡಲಿಲ್ಲ ಅವರು. ಬಟ್ ಒಂದು ವರ್ಷ ನಾನು ಯಥಾ ಪ್ರಕಾರ ಮಾಡಿದೆ.